Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ದೇವರ ವಾಕ್ಯಕ್ಕಾಗಿ ವಿಮೋಚನೆ ಕಾಂಡ ಪುಸ್ತಕ ಇಪ್ಪತ್ಮೂರನೇ ಅಧ್ಯಾಯವನ್ನ ಇಪ್ಪತ್ತೈದನೇ ವಚನವನ್ನ ತೆಗೆದುಕೊಂಡಿದ್ದೆ. ನಿಮ್ಮ ದೇವರಾದ ಯೆಹೋವನೊಬ್ಬನನ್ನೇ ಆರಾಧಿಸಬೇಕು, ಆಗ ಆತನು ನಿಮ್ಮ ಅನ್ನ ಪಾನಗಳನ್ನು ಆಶೀರ್ವದಿಸನು, ನಿಮ್ಮೊಳಗೆ ಯಾವ ವ್ಯಾಧಿಯೂ ಉಂಟಾಗದಂತೆ ಮಾಡುವನು. ನಿಮ್ಮ ದೇಶದಲ್ಲಿ ಗರ್ಭಸ್ರಾವವಾಗಲಿ ಬಂಜೆತನವಾಗಲಿ ಇರುವುದಿಲ್ಲ, ನಿಮಗೆ ಸಂಪೂರ್ಣವಾದ ಆಯುಸ್ಸನ್ನ ಕೊಡುವನು. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯ ನಮ್ಮ ಸಂಗಡ ಮಾತನಾಡುವಾಗ ದೇವರ ವಾಕ್ಯ ಹೇಳ್ತಾ ಇದೆ, ನಿಮ್ಮ ದೇವರಾದ ಯೆಹೋವನೊಬ್ಬನನ್ನೇ ಆರಾಧಿಸಬೇಕೆಂಬುದಾಗಿ. ಇಡೀ ಸತ್ಯವೇದ ಹೇಳ್ತದೆ ಆತನೊಬ್ಬನೇ ದೇವರು ಎಂಬುದಾಗಿ. ಆತನೊಬ್ಬನನ್ನೇ ನಾವು ಆರಾಧಿಸಬೇಕೆಂಬುದಾಗಿ ಈ ಒಂದು ವಾಕ್ಯ ಭಾಗ ಹೇಳುವಂತದ್ದಾಗಿದೆ. ಸೊ ಯಾವಾಗ ಆತನೊಬ್ಬನನ್ನೇ ನಾವು ಆರಾಧಿಸ್ತೇವೋ ಆ ವಾಕ್ಯ ಹೇಳ್ತದೆ, ಆತನು ನಿಮ್ಮ ಅನ್ನ ಪಾನಗಳನ್ನ ಆಶೀರ್ವದಿಸ್ತಾನೆಂಬುದಾಗಿ. ಪ್ರತಿದಿನವೂ ದೇವರ ಆಹಾರ ನಮಗೆ ಕೊಡುವವನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಆಕಾಶದಲ್ಲಿ ಹಾರಾಡುವಂತ ಪಕ್ಷಿಗಳನ್ನು ನೋಡ್ರಿ, ಅದು ಬಿತ್ತೋದಿಲ್ಲ, ಕೊಯ್ಯೋದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ, ಆದ್ರೂ ದೇವರು ಅದಕ್ಕೆ ಬೇಕಾದಂತ ಆಹಾರವನ್ನು ಒದಗಿಸಿಕೊಡ್ತಾನೆ ಎಂಬುದಾಗಿ. ಆದ್ರೆ ಮನುಷ್ಯನಿಗೆ ದೇವರ ವಾಕ್ಯ ಹೇಳ್ತಾ ಇದೆ ಇಲ್ಲಿ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನ ಕೇಳುವಾಗ ಆತನು ನಿಮ್ಮ ಅನ್ನಪಾನಗಳನ್ನ ಆಶೀರ್ವದಿಸ್ತಾನೆ. ಎರಡನೇದಾಗಿ ಹೇಳ್ತಾನೆ, ನಿಮ್ಮೊಳಗೆ ಯಾವ ವ್ಯಾಧಿಯು ಉಂಟಾಗದಂತೆ ಆತನ ಮಾಡ್ತಾನೆ. ದೇವರ ಮಾತನ್ನು ನಾವು ಕೇಳುವಾಗ ಒಂದನೇದಾಗಿ ಅನ್ನಪಾನಗಳನ್ನು ಆಶೀರ್ವದಿಸ್ತಾನೆ, ಎರಡನೇದಾಗಿ ವ್ಯಾಧಿ ಉಂಟಾಗದಂತೆ ಮಾಡ್ತಾನೆ, ಮೂರನೇದಾಗಿ ನಿಮ್ಮ ದೇಶದಲ್ಲಿ ಗರ್ಭಸ್ರಾವವಾಗಲಿ ಬಂಜೆತನವಾಗಲಿ ಇರೋದಿಲ್ಲ. ಆತನು ನಿಮಗೆ ಸಂಪೂರ್ಣವಾದಂತ ಆಯುಷ್ಕಾಲವನ್ನು ಕೊಟ್ಟು ಆತನು ನಡೆಸುವವನಾಗಿದ್ದಾನೆ. ಇದೆಲ್ಲವೂ ಸಾಧ್ಯವಾಗಬೇಕಾದ್ರೆ ದೇವರ ವಾಕ್ಯ ಹೇಳುವ ಹಾಗೆ ನಿಮ್ಮ ದೇವರನ್ನು ಒಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ. ಸೊ ಈ ವಾಕ್ಯದ ಮೂಲಕವಾಗಿ ದೇವರನ್ನ ಅರ್ಥ ಮಾಡಿಕೊಳ್ಳೋಣ, ದೇವರೊಬ್ಬನನ್ನೇ ನಾವು ಆರಾಧಿಸೋಣ. ಅದರ ಮೂಲಕವಾಗಿ ಆಯುಷ್ಕಾಲವನ್ನ, ಆರೋಗ್ಯವನ್ನ, ಅನ್ನಪಾನಗಳನ್ನ ಆಶೀರ್ವದಿಸುವಂತ ದೇವರಿಗೆ ನಾವು ಸನ್ಮಾನವನ್ನ ಮಾಡೋಣ. ಈ ವಾಕ್ಯದ ಮೂಲಕವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ. Praise the Lord.